ನಾವು ಮಾದಿಗರ ತಂದೆಗೆ ಹುಟ್ಟಿದ್ದೀವಿ, ಆ ತಾಯಿಯಲ್ಲಿ ಹುಟ್ಟಿದ್ದೀವಿ ಅಂತ ತೊಡೆ ತಟ್ಟಿ ಈಚೆಗೆ ಬಂದ್ರೆ ಒಳ ಮೀಸಲಾತಿ ಕರ್ನಾಟಕದ ಮಾದಿಗರಿಗೆ ಸಿಗ್ತದೆ.
ಸಮುದಾಯದಕ್ಕೋಸ್ಕರ ಹೋರಾಡುವಂತಹ, ಒಳ ಮೀಸಲಾತಿ ಆಗ್ಬೋದು, ಇನ್ನಿತರ ಎಲ್ಲ ಸಮುದಾಯ ಏನು ಸಮುದಾಯಗಳಿಗೋಸ್ಕರ ಒಂದು ಪಟ್ಟಾಗಿ ನಿಂತ್ಕೊಳ್ಳುವಂಥ, ಧ್ವನಿ ಎತ್ತುವಂಥ ಏಕೈಕ ವ್ಯಕ್ತಿ ನಾನು ನಿಮ್ಮ ಆನೇಕಲ್ ನಾರಾಯಣಸ್ವಾಮಣ್ಣವರು ಅಂತಾನೆ ಹೇಳಕ್ಕೆ ಬಯಸ್ತೀನಿ.
ಮಾಜಿ ಕೇಂದ್ರ ಸಚಿವರಾದ ಎ.ನಾರಾಯಣಸ್ವಾಮಿರವರು ಮಹದೇವಪುರ ಕ್ಷೇತ್ರದ ಹೂಡಿ ಗ್ರಾಮದ ತಿಗಳರಪಾಳ್ಯಕ್ಕೆ ಭೇಟಿ ನೀಡಿರುವ ಸಂದರ್ಭದಲ್ಲಿ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ಚಿನ್ನಿ ಹಾಗೂ ಹಲವಾರು ಮುಖಂಡರು ಅದ್ದೂರಿಯಾಗಿ ಸ್ವಾಗತ ಕೋರಿ ಸನ್ಮಾನಿಸಿದರು.
ಈ ಸರ್ಕಾರ ವೇದಿಕೆ ಬೀಳುತ್ತೆ.
ನಂತರ ಮಾತನಾಡಿದ ಅವರು, ಸುಮಾರು ವರ್ಷಗಳಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಒಳ ಮೀಸಲಾತಿ ಒತ್ತಾಯಿಸಿ ಹೋರಾಟ ಮಾಡುತ್ತಾ ಬಂದಿದ್ದೇವೆ.
ನಾನು ಭವಿಷ್ಯದಲ್ಲಿ ಬರ್ತೇನೆ. ನಾವು ಓಡಾಟ ಮಾಡಿ ಇಡೀ ರಾಜ್ಯ ಓಡಾಡಬೇಕಂತ ಇದ್ದೀವಿ. ಮದುವೆ ಆದಮೇಲೆ ಒಂದು ವಾರದಲ್ಲೇ ಇಡೀ ಬೆಂಗಳೂರು ಕರ್ನಾಟಕ ಪ್ರವಾಸ ಆಗ್ತದೆ.
ಈಗ ನನ್ನ ಮಗಳ ಮದುವೆಯ ದಿನ ಮಾದಿಗರ ಶಕ್ತಿ ಪ್ರದರ್ಶನ ಮಾಡಬೇಕಾಗಿದೆ.
ಈ ಭಾಗದಿಂದ ಬೆಂಗಳೂರಿನವರು ಏನು ಸಂದೇಶ ಕೊಡ್ತೀರೋ ದಯವಿಟ್ಟು ಸಂದೇಶಕ್ಕೆ ಸ್ಪಂದಿಸಬೇಕು.
ನಂತರ ರಾಜ್ಯದಲ್ಲಿ ಪ್ರವಾಸ ಮಾಡಿ ಮಾದಿಗ ಜನಾಂಗವನ್ನು ಸಂಘಟಿಸುವುದಾಗಿ ತಿಳಿಸಿದರು.
ಸರ್ಕಾರ ಯಾವ ರೀತಿ ಬೆಳಗಾಮಲ್ಲಿ ನಮ್ಮ ಏರಿಕೆ ಓಡ್ ಬಂತು, ಸರ್ಕಾರ ವಿಧಾನಸೌಧದಲ್ಲಿ ನಾವಿರೋ ಕಡೆ ಓಡ್ ಬಂದು ಒಳ ಮೀಸಲಾತಿ ಜಾರಿ ಆಗೋದಕ್ಕೆ ನಮ್ಮ ಶಕ್ತಿ ಪ್ರದರ್ಶನ, ನಮ್ಮ ಹೋರಾಟ ಆಗಬೇಕು. ಆ ದಿಕ್ಕಿನಲ್ಲಿ ತಮ್ಮೆಲ್ಲರೂ ಸಹಕಾರ ನೀಡಬೇಕು. ಮದುವೆ ಯಾಕೆ ಇಷ್ಟು ಜನ ಸೇರ್ತಾ ಇದ್ವಿ ಅಂದ್ರೆ, ನಾನು ಮೊನ್ನೆ ನನ್ನ ಮಗಳ ಮದುವೆ ಸಣ್ಣ ಕಾರ್ಯಕ್ರಮ ಆದಾಗ ನನ್ನ ಕರೆ ಇರಲಿಲ್ಲ. ಕೇವಲ ನನ್ನ ಕರೆ 500-600 ಜನಕ್ಕಿತ್ತು. ಇಡೀ ರಾಜ್ಯದ 3000 ಜನ ಬಂದಿದ್ರು. ಅದು ಯಾಕೆ ಅಂತ ಹೇಳಿದ್ರೆ ನಮ್ಮ ನಾರಾಯಣ ಸ್ವಾಮಿ ನೀನೇನು ಕರೆಯೋದಕ್ಕೆ ಅನ್ನೋ ರೀತಿಯಲ್ಲಿ ಬಂದಿದ್ರು. ಆ ಥರ ತಪ್ಪನ್ನ ಅರಿವಾಗಿ ನಾನೇ ಹೋಗಿ ನಮ್ಮ ಬಂಧುಗಳನ್ನು ಕರಿಬೇಕಂತ ಬರ್ತಾ ಇದ್ದೀನಿ. ನಾನೇ ಹೋಗಿ ಮನೆಗಳಿಗೆ ಅಥವಾ ಒಂದ್ ಕಡೆ ಸೇರಿಸಿ, ಇದು ನಿಮ್ಮ ಮನೆ ಕಾರ್ಯಕ್ರಮ, ಮಾದರಿ ಕಾರ್ಯಕ್ರಮ, ನಿಮ್ಮ ಶಕ್ತಿ, ನಿಮ್ಮ ಮಗಳ ಆಶೀರ್ವಾದ ಮಾಡಬೇಕು. ಭವಿಷ್ಯದಲ್ಲಿ ಈ ಕಾರ್ಯಕ್ರಮ ಆದ್ಮೇಲೆ ಮತ್ತೊಂದು ಕಾರ್ಯಕ್ರಮ ಆಗ್ತದೆ ಆನೇಕಲ್ ತಾಲೂಕಲ್ಲಿ. ಆ ಕಾರ್ಯಕ್ರಮ ಆದ್ಮೇಲೆ ಇಡೀ ಕರ್ನಾಟಕ ಮಾದಿಗರಗೆ ನ್ಯಾಯ ಕೊಡದೆ ಹೋದ್ರೆ ಸರ್ಕಾರ ನಡ್ಸಕ್ ಆಗೋದಿಲ್ಲ ಅಂತ ವಾತಾವರಣ ಕರ್ನಾಟಕದಲ್ಲಿ ನಿರ್ಮಾಣ ಮಾಡೋದಕ್ಕೆ ಪಣ ತೊಟ್ಟೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಅಂತಹ ಒಳ ಮೀಸಲಾತಿ ಆಗ್ಬೋದು, ಇನ್ನಿತರ ಎಲ್ಲ ಸಮುದಾಯ ಏನು ಸಮುದಾಯಗಳಿಗೋಸ್ಕರ ಒಂದು ಪಟ್ಟಾಗಿ ನಿಂತ್ಕೊಳ್ಳುವಂಥ, ಧ್ವನಿ ಎತ್ತುವಂಥ ಏಕೈಕ ವ್ಯಕ್ತಿ ನಮ್ಮ ಆನೇಕಲ್ ನಾರಾಯಣಸ್ವಾಮಣ್ಣವರು ಅಂತಾನೆ ಹೇಳಕ್ಕೆ ಬಯಸ್ತೀನಿ.
ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷರಾದ ಹೂಡಿ ಚಿನ್ನಿ ಮಾತನಾಡಿ, ಮಾಜಿ ಕೇಂದ್ರ ಸಚಿವರಾದ ಎ.ನಾರಾಯಣಸ್ವಾಮಿಯವರು ಒಳ ಮೀಸಲಾತಿ ಹಾಗೂ ಇತರ ಸೌಲಭ್ಯಗಳನ್ನು ಕೊಡಿಸಲು ಪಣ ತೊಟ್ಟಿರುತ್ತಾರೆ. ಅಂತಹ ವ್ಯಕ್ತಿಗಳು ನಮ್ಮ ಹೂಡಿ ಗ್ರಾಮಕ್ಕೆ ಬಂದಿದ್ದು ಅವರನ್ನು ಅದ್ದೂರಿಯಾಗಿ ಸ್ವಾಗತಿಸಲಾಯಿತು ಎಂದು ತಿಳಿಸಿದರು.
ಆ ಒಂದು ಕಾರಣದಿಂದ ಏನು ಅವರ ಮಗಳು ಜ್ಯೇಷ್ಠ ಪುತ್ರಿಯಾದ ಶೀತಲ್ ರವರ ಒಂದು ಮದುವೆ ಪ್ರಯುಕ್ತ ಆಮಂತ್ರಣ ಕೊಡೋದಕ್ಕೆ ಎಲ್ಲಾ ತಾಲೂಕುಗಳಲ್ಲೂ ಒಂದೊಂದು ಜಾಗದಲ್ಲಿ ನಿಗದಿಪಡಿಸಿದ್ರು. ಅದೇ ರೀತಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸ್ಥಳ ನಿಗದಿಪಡಿಸಬೇಕು ಅಂದಾಗ ನಮ್ಮ ಕಚೇರಿ, ಭಾರತೀಯರ ಸೇವಾ ಸಮಿತಿ ಕಚೇರಿ ಹತ್ರ ಇಡೀ ಕ್ಷೇತ್ರದ ಎಲ್ಲಾ ಪಕ್ಷಗಳ ಮುಖಂಡರುಗಳು ಸೇರಿ, ಎಲ್ಲ ಭಾರತೀಯ ಏನು ನಮ್ಮ ದಲಿತ ಸಮುದಾಯದ ಎಲ್ಲ ಮುಖಂಡರುಗಳು ಒಂದಾಗಿ ಒಗ್ಗಟ್ಟಾಗಿ ಅವರನ್ನ ಬಹಳ ವಿಶೇಷವಾಗಿ ಸ್ವಾಗತ ಕೋರಿ, ಡೋಲು ಕುಣಿತ ಇನ್ನಿತರ ಹೂವಿನ ಅಭಿಷೇಕ ಮಾಡೋದ್ರ ಮೂಲಕ, ಒಳ್ಳೆ ಅಭಿನಂದನಾ ಕಾರ್ಯಕ್ರಮ ಮಾಡೋದ್ರ ಮೂಲಕ ಅವರನ್ನ ಸ್ವಾಗತ ಕೋರಿ ಇಡೀ ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ, ದೇವಸ್ಥಾನದಲ್ಲಿ ದೇವಸ್ಥಾನ ಪೂಜೆ ಮಾಡಿಸಿ ಅವ್ರಿಗೆ ಆಶೀರ್ವಾದ ಸಿಗೋ ರೀತಿಯಲ್ಲಿ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮುದಾಯಕ್ಕೆ ದುಡಿಯಲಿ. ಜೊತೆಗೆ ಬಹಳ ಅದ್ಧೂರಿಯಾಗಿ, ಯಾಕೆಂದ್ರೆ ಅವರವರ ಸಮುದಾಯದ ಒಂದು ಮುಖಂಡರುಗಳನ್ನ ಅವರು ಅದೇ ತರ ನೋಡ್ತಾರೆ ಅನ್ನೋ ಕಾರಣಕ್ಕೆ, ಜೊತೆಗೆ ನಮ್ಮ ಸಮುದಾಯದ ಒಂದು ಏನು ಲೋಕಸಭಾ ಸದಸ್ಯರು ಮತ್ತೆ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಂಥವ್ರು, ಅಂಥವ್ರನ್ನ ಸಾಮಾನ್ಯವಾಗಿ ಸ್ವಾಗತ ಕೋರಿದ್ರೆ ಸರಿ ಇರಲ್ಲ. ಅವ್ರನ್ನ ಅವರಿಗೆ ಸ್ಥಾನಕ್ಕೆ ತಕ್ಕ ಹಾಗೆ ನಾವು ಗೌರವ ಕೊಟ್ಟು ಆ ಒಂದು ಸ್ಥಾನಕ್ಕೆ ತಕ್ಕಾಗಿ ಒಂದು ಸ್ವಾಗತ ಕೋರ್ಬೇಕು ಅನ್ನೋ ಉದ್ದೇಶದಿಂದ ಬಹಳ ವಿಶೇಷವಾಗಿ ಬಹಳ ವಿಜೃಂಭಣೆಯಿಂದ ಅವರನ್ನ ಸ್ವಾಗತ ಕೋರಿ ಬಂದು ಅವರ ಒಂದು ಮನದಾಳದ ಮಾತುಗಳನ್ನು ಸಹ ಇಲ್ಲಿ ಸಮುದಾಯಕ್ಕೆ ತಿಳಿಸಿ ಎಲ್ಲಾ ಮುಖಂಡರುಗಳಲ್ಲೂ ವಿಶ್ವಾಸ ಮೂಡಿಸುವ.
ಬಿಎಸ್ಎಸ್ ರಾಜ್ಯ ಉಪಾಧ್ಯಕ್ಷರಾದ ಅಂಜಿನಪ್ಪ ಮಾತನಾಡಿ, ಮಾಜಿ ಕೇಂದ್ರ ಸಚಿವರಾದ ಎ.ನಾರಾಯಣಸ್ವಾಮಿಯವರ ಪುತ್ರಿಯ ವಿವಾಹಕ್ಕೆ ಸಮುದಾಯದ ಮುಖಂಡರನ್ನು ಆಹ್ವಾನಿಸಲು ಬಂದವರನ್ನು ಬಿಎಸ್ಎಸ್ ವತಿಯಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು ಎಂದು ತಿಳಿಸಿದರು.
ಕಚೇರಿಗೆ, ಭಾರತೀಯ ಸೇವಾ ಸಮಿತಿ ಕಚೇರಿಗೆ ಬಂದು ಎಲ್ಲರಿಗೂ ಕಾರ್ಡನ್ನು ಹಂಚಿ ಮದುವೆಗೆ ಬರಬೇಕಂತ ಅವರು ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟರು. ಮತ್ತು ನಮ್ಮ ಕಚೇರಿಯಲ್ಲಿ ನಮ್ಮ ಭಾರತೀಯ ಸೇವಾ ಸಮಿತಿ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಚಿನ್ನಣ್ಣವರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಅವ್ರಿಗೆ ಚಿಂತಾಮಣಿ ಅಮರ್ ಸರು ರಾಜ್ಯಾಧ್ಯಕ್ಷರು ಮತ್ತು ಇನ್ನೂ ಸುಮಾರು ಎಲ್ಲ ಉಡಿ ಮಂಜಣ್ಣವರು ಮತ್ತು ನಾಗರಾಜಣ್ಣವರು ಎಲ್ಲರೂ ಸುಮಾರು ಇಲ್ಲಿ ಅಕ್ಕಪಕ್ಕ ಭಾಗದಿಂದ ಎಲ್ಲ ಬಂದವರೆಲ್ಲರೂ ಸೇರಿ ಅವ್ರಿಗೆ ತುಂಬ ಅದ್ದೂರದಿಂದ ಸ್ವಾಗತವನ್ನು ಕೋರಿ ಅವರಿಗೆ ಮತ್ತು ಅಭಿನಂದನೆ ಒಂದು ಸಲ್ಲಿಸಿ ಹೂವಿನದಲ್ಲಿ ಅವ್ರಿಗೆ, ಯಾಕಂದರೆ ಮೊದಲನೇದಾಗಿ ನಮ್ಮ ಒಂದು ಈ ಕಚೇರಿಗೆ ಬಂದಿದ್ದವರು ಎಲ್ಲ ಭಾಗದಲ್ಲೂ ಒಬ್ಬೊಬ್ಬನ ಗುರುಸ್ಕೊಂಡು ಒಂದೊಂದು ಜಾಗಕ್ಕೆ ಬಂದು ಇನ್ವಿಟೇಷನ್ ಕೊಡೋಕ್ಕೆ ಬರ್ತಾ ಇದ್ದಂಥ ಮಹಾನ್ ವ್ಯಕ್ತಿಗಳಂದರೆ ಪಾಪ ಅವರಲ್ಲಿ ಇವರು ಒಬ್ಬರು. ಯಾಕಂದರೆ ಸುಮಾರು ಬಡ ಜನರಿಗಾಗಿ ಸುಮಾರು ನಿಂತ್ಕೊಂಡು ಹೋರಾಟಗಳಲ್ಲಾಗಲಿ ಪ್ರತಿಯೊಂದರಲ್ಲಾಗಲಿ, ಯಾಕಂದರೆ ಇಲ್ಲಿ ಸಮುದಾಯ ಒಂದು ಅನ್ನೋದಕ್ಕಿಂತ ಒಂದು ಮಾಡಿದ್ರೆ ಒಬ್ರಿಗೆ ಆಗಲ್ಲ, ಅದು ಎಲ್ಲರಿಗೂ ಬರುತ್ತೆ. ಆ ಒಂದು ಅನುದಾನ ಆಗಲಿ ಯಾವುದೇ ಆಗಲಿ, ಆ ಥರ ವ್ಯಕ್ತಿಗೆ ನಾವೂ ಸಮ ಸೇರಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಯಲ್ಲಿ ಎಲ್ಲರೂ ಇಲ್ಲಿ ಅಕ್ಕಪಕ್ಕದವರು ಪ್ರತಿಯೊಬ್ಬ ಜನಾಂಗನೂ ಇದರಲ್ಲಿ ಸೇರಿ ಅವರಿಗೆ ಒಂದು.